ಶಿಕಾರಿಪುರ ಬಿಟ್ಟು ಇವಾಗ ಸಾತೇನಹಳ್ಳಿ ಕಡೆ ಹೋಗ್ತಾ ಇದ್ದೀವಿ. ಸಾತೇನಹಳ್ಳಿ ಶಾಂತೇಶನ ದರ್ಶನಕ್ಕೆ. ಅದ್ಭುತವಾಗಿ ಶಿಕಾರಿಪುರದ ಭ್ರಾಂತೇಶನ ದರ್ಶನ ಆಯಿತು. ಹಾಗೆ ಪ್ರಸಾದ ಕೂಡ ಇತ್ತು, ಪ್ರಸಾದ ಕೂಡ ಮಾಡಿದ್ವಿ. ಇವಾಗ ಸಾತೇನಹಳ್ಳಿ ಕಡೆ ನಮ್ಮ ಪಯಣ ಸ್ಟಾರ್ಟ್ ಆಗ್ತಾ ಇದೆ. ಶಿಕಾರಿಪುರದಿಂದ ಸಾತೇನಹಳ್ಳಿ 46 ಕಿಲೋಮೀಟ್ರ್ ಇದೆ. ಬನ್ನಿ ಮುಂದೆ ಹೋಗೋಣ. ಇದೇ ಥರ ರೋಡು ಈ ಟ್ರಿಪ್ನ ಎಂಜಾಯ್ ಮಾಡ್ಕೊಂಡು ಹೋಗೋಣ. ವಂದನೆಗಳು ಶಿವಶರಣರ ನಾಡಿಗೆ ಶಿಕಾರಿಪುರ. Welcome board ನೋಡಿದ್ವಿ, ಇವಾಗ ಎಕ್ಸಿಟ್ ಗೇಟ್ ನೋಡ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ ಇಂಥ ಪರಿಸರದ ನಡುವೆ ಹೋಗ್ತಾ ಇದ್ದೀವಲ್ಲ ಅದಕ್ಕೆ. ನೋಡಿ ಮುಂದ್ಗಡೆ ಯಾವ ಥರ ಕಾಣ್ತಿದೆ ಲೊಕೇಶನ್ನು, ಸೂಪರ್ ಆಗಿದೆ ಅಲ್ಲ. ಎರಡು ಕಣ್ಣು ಸಾಲ್ತ್ರಿ ಈ ಥರದ್ದು ಲೊಕೇಶನ್ ನೋಡೋಕ್ಕೆ. ಮಲೆನಾಡು ಅಂತ ನೀವು ಅದು ಗೊತ್ತಾಗ್ಬಿಡುತ್ತೆ ನಿಮಗೆ, ಅಲ್ಲಿ ಲೊಕೇಶನ್, ಅಲ್ಲಿದ್ದ ಪರಿಸರ, ಅಲ್ಲಿ ವಾತಾವರಣ ನೀವು ನೋಡೋದಿದ್ದಂಗೆ. ಮೇನ್ ರೋಡಿಂದ ಇವಾಗ ನಾವು ಹಳ್ಳಿ ರೋಡ್ಗೆ ರೀಚ್ ಆದ್ವಿ. ಬನ್ನಿ, ತುಂಬ ದಿನಗಳ ನಂತರ ನಾನು ಬರ್ತಾ ಇದ್ದೀನಿ. ರೋಡ್ ಕನ್ಫ್ಯೂಸ್ ಆಗ್ತಾ ಇದೆ, ಇರಲಿ ಪರವಾಗಿಲ್ಲ, ಮ್ಯಾಪ್ ಇದೆ, ಮ್ಯಾಪ್ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಬೈಕಲ್ಲಿ ಅಷ್ಟು ದೂರ ಟ್ರಾವೆಲ್ ಮಾಡ್ತಿರಲ್ಲ, ಬೇಜಾರಾಗಲ್ವ ಅಂತ ಕೇಳೋರಿಗೆ ಈ ಮಾತು. ಯಾಕ್ರೀ ಬೇಜಾರಾಗುತ್ತೆ? ಇಂಥ ರೋಡು, ಇಂಥ ಗಿಡ ಮರ, ಇಂಥ ಲೊಕೇಶನಲ್ಲಿ ಸಾಂಗ್ ಕೇಳ್ತಾ ಹೋಗ್ತಾ ಇದ್ದರೆ ಎಷ್ಟು ಕಿಲೋಮೀಟ್ರ್ ಆದರೂ ಓಡಿಸ್ಬೋದು. ನೋಡ್ರಿ ಯಾವ ಥರ ಇದೆ ನೋಡ್ರಿ ರೋಡು. ಓಹೋ ನೋಡ್ಬೋದು, ಪಕ್ಕಾ ಹಳ್ಳಿ ರೂಟ್ ಅನ್ನೋದು ಇದಕ್ಕೆ. ರೋಡ್ ಪಕ್ಕ ಕೆರೆ, ಈ ಕಡೆ ಬಂದರೆ ಹೊಲ ಬಿತ್ತನೆ ಮಾಡ್ತಿರೋದು, ಭತ್ತ ನೋಡ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಮೈಂಡ್ ಒಂಥರ ಫ್ರೆಶ್ ಆಗುತ್ತೆ ಈ ಥರ ನೇಚರಲ್ಲಿ ಓಡಾಡೋದ್ರಿಂದ. ಮತ್ತು ಹಳ್ಳಿ ರೋಡಿಂದ ಮೇನ್ ರೋಡ್ಗೆ ಎಂಟ್ರಿ ಆಗಿದ್ದೀನಿ. ಬನ್ನಿ, ಸಮಯ ಇವಾಗ 9:30. ಗಾಳಿ ಸಿಕ್ಕಾಪಟ್ಟೆ ಇದೆ. ನನ್ನ ವಾಯ್ಸ್ ನಿಮಗೆ ಕೇಳ್ತಾ ಇದೆ ಇಲ್ಲೋ ಗೊತ್ತಿಲ್ಲ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಂಥ ರೋಡಲ್ಲಿ ಮಾತಾಡೋಕ್ಕಾಗುತ್ತಾ ನೀವೇ ಹೇಳಿ? ಎಷ್ಟು ಚೆನ್ನಾಗಿದೆ ನೋಡ್ರಿ. ಅದಕ್ಕಾಗಿ ಹೇಳೋದು, ನಮ್ಮ ಸುತ್ತಮುತ್ತ ಇರೋ ಪರಿಸರನ ನಾವು ಕಾಪಾಡ್ಕೋಬೇಕಂತ ಹೇಳೋದು. ಗಿಡ ಮರಗಳನ್ನ ಕಡಿಬಾರ್ದು. ಏನು ಮಾಡೋದು, ಈ ರಸ್ತೆ ಅಗಲೀಕರಣ ಅನ್ನೋ ಹೆಸರಲ್ಲಿ ರೋಡ್ ಅಕ್ಕಪಕ್ಕ ಇರೋ ಮರಗಳನ್ನ ಕಡಿತಾ ಇದ್ದಾರೆ.
ಅದಕ್ಕಾಗಿ ನಮ್ಮ ಈ ನಾಡಿನಲ್ಲಿ ಸರಿಯಾದ ಬೆಳೆ ಆಗಲಿ ಮಳೆ ಆಗಲಿ ಬರ್ತಾ ಇಲ್ಲ ಅಲ್ರಿ. ಹಚ್ಚ ಹಸಿರಿದ್ರೆ ತಾನೇ ಮಳೆ ಬರೋದು, ಗಿಡ ಮರಗಳಿದ್ರೆ ತಾನೇ ಮಳೆ ಬರೋದು. ಈ ಥರ ಮರಗಳನ್ನ ಕಡಿತಾ ಹೋದರೆ ಮತ್ತೆ ಇನ್ನೆಲ್ಲಿ ಮಳೆ ಆಗಬೇಕು? ಆಗೋದಿಲ್ಲ. ನಾವು ಇವಾಗ ಲೆಫ್ಟಿಗೆ ಹೋಗ್ಬೇಕಾಗುತ್ತೆ. ಕೊರಟಗೇರಿ. ಓ ಸಾತೇನಹಳ್ಳಿ ಕಡೆಗೆ ಹೋಗೋ ರೋಡಲ್ಲಿ ಒಂದು ಸಣ್ಣ ಕೆರೆ ಕಾಣಿಸ್ತು. ಯಾವ ಥರ ಇದೆ ನೋಡಿ ಲೊಕೇಶನ್. ಇದು ಫುಲ್ ಕೆರೆ. ಅಲ್ಲಿ ಮುಂದೆ ಕಾಣೋದು ಭತ್ತ. ಆ ಭತ್ತದ ಹೊಲದ ನಡುವೆ ಒಂದು ಒಂಟಿ ಮನೆ. ಎಷ್ಟು ಸಖತ್ತಾಗಿದೆ ಅಲ್ಲ. ಬನ್ನಿ ಬನ್ನಿ ಹೋಗೋಣ, ಲೇಟ್ ಆಗುತ್ತೆ. ಸರ್ವಜ್ಞ ನಾಡಿಗೆ ಸುಸ್ವಾಗತ. ಹಿರೇಕೆರೂರು ತಾಲೂಕು ಗಡಿ ಪ್ರಾರಂಭ. ಹಿರೇಕೆರೆ ತಾಲೂಕಿಗೆ welcome ಮಾಡೋ ಬೋರ್ಡ್ ಅದು. ಬನ್ನಿ ಬನ್ನಿ ಹೋಗುವ ಟೈಮ್ ಆಯ್ತಲ್ಲ. ಮೇನ್ ರೋಡ್ ಬಿಟ್ಟು ಹಳ್ಳಿ ರೋಡ್ ಮೇಲೆ ತಗೊಂಡಿದ್ದೆ ರೂಟು, ಅದಕ್ಕೆ ಸ್ವಲ್ಪ ಲೇಟ್ ಆಗ್ತಾಯಿದೆ. ಬಟ್ ಏನು ತೊಂದರೆ ಇಲ್ಲ, ಹೋಗ್ತಾ ಇದ್ದೀವಿ ಹಳ್ಳಿ ವಾತಾವರಣ ನೋಡ್ತಾ. ಅಯ್ಯೋ ಪಾಪ, ಆ ಆಕಳು ಕರಿಗೆ ಏನಾಗಿದೆ ನೋಡ್ರಿ. ಏನೋ ಎತ್ತಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ, ಬಟ್ ಆಗ್ತಿಲ್ಲ ಅವರಿಗೆ. ದೇವಸ್ಥಾನ ಹತ್ತತ್ರ ಇದ್ದೀವಿ ಈಗ. ಸಾತೇನಹಳ್ಳಿಗೆ ಬಂದಾಯ್ತು. ಇನ್ನೇನು ದೇವಸ್ಥಾನ ಹತ್ತತ್ರ ಇದ್ದೀವಿ. ಸಾಕಾಯ್ತು. ರೋಡಿನ ರಿಪೇರಿ ಇತ್ತು, ಹಾಗಾಗಿ ಅದನ್ನೆಲ್ಲ ದಾಟ್ಕೊಂಡು ಬರೋತ್ಲೆ ಕೊನೆಗೂ ಸಾತೇನಹಳ್ಳಿ ರೀಚ್ ಆಗಿದ್ದೀವಿ.
ಸಾತೇನಹಳ್ಳಿಗೆ ಬಂದು ರೀಚ್ ಆದ್ವಿ. ಬನ್ನಿ ಇವಾಗ ಹೋಗಿ ದೇವರ ದರ್ಶನ ಪಡೆದುಕೊಂಡು ಬರೋಣ. ಹಾಗೆ ಹೋಗ್ತಾ ಹೋಗ್ತಾ ನಿಮಗೆ ಈ ದೇವಸ್ಥಾನದ ಇತಿಹಾಸವನ್ನು ಸಹ ತಿಳಿಸ್ಕೊಡ್ತೀನಿ. ಬನ್ನಿ ದೇವರ ದರ್ಶನ ಪಡೆದುಕೊಂಡು ಬರೋಣ. ನಾವಿವತ್ತು ಇದ್ದೀವಿ ಹಾವೇರಿ ಜಿಲ್ಲೆಯ ಹಿರೇಕೆರೆ ತಾಲೂಕಿನ ಸಾತೇನಹಳ್ಳಿ ಎಂಬ ಗ್ರಾಮದಲ್ಲಿ. ಸಾತೇನಹಳ್ಳಿಯಲ್ಲಿ ಶಾಂತ ಸ್ವರೂಪದ ಶಾಂತೇಶ ದೇವರು ನೆಲೆಸಿದ್ದಾರೆ. ಈ ದೇವರ ನೆತ್ತಿಯ ಮೇಲೆ ಶಕ್ತಿಶಾಲಿಯಾದ ಸಾಲಿಗ್ರಾಮವನ್ನು ಹೊಂದಿದ್ದಾರೆ. ಈ ದೇವರನ್ನು ವ್ಯಾಸರಾಯರ ಗುರುಗಳಾದ ಬ್ರಾಹ್ಮಣ ತೀರ್ಥರು ಪ್ರತಿಷ್ಠಾಪಿಸಿದ್ದಾರೆ.
ನೆತ್ತಿಯ ಮೇಲೆ ಸಾಲಿಗ್ರಾಮ ಇರುವುದರಿಂದ ಈ ಆಂಜನೇಯ ಸ್ವಾಮಿಗೆ ಶಾಂತೇಶ ಎಂಬ ಹೆಸರು ಬಂದಿದೆ. ಮತ್ತೊಂದು ವಿಶೇಷ ಎಂದರೆ ಈ ದೇಗುಲ ವಾಯುದೇವರ ಮಧ್ವ ಅವತಾರವನ್ನು ಪ್ರತಿನಿಧಿಸುತ್ತದೆ. ಮಹಾನ್ ಶಕ್ತಿಶಾಲಿ ಎಂದು ಕರೆಸಿಕೊಳ್ಳುವ ಶಾಂತೇಶ ಸ್ವಾಮಿಯು ದರ್ಶನಕ್ಕೆ ಬರುವ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸಿ ಮಕ್ಕಳಿಲ್ಲದ ದಂಪತಿಗಳಿಗೆ ಮಕ್ಕಳ ಭಾಗ್ಯವನ್ನು ಕರುಣಿಸುತ್ತಾ ಸ್ವಾಮಿಯ ಅನೇಕ ಪವಾಡಗಳು ನಡೆಯುತ್ತಿದೆ. ಮಕ್ಕಳಿಲ್ಲದ ಅನೇಕ ದಂಪತಿಗಳಿಗೆ ಈ ಕ್ಷೇತ್ರದಲ್ಲಿ ನವರಾತ್ರಿಯ 9 ದಿನಗಳ ಕಾಲ ಪೂಜೆ ಹವನಗಳನ್ನು ಮಾಡಿ ವಿಜಯದಶಮಿಯ ದಿನದಂದು ಪ್ರಸಾದವನ್ನು ನೀಡಲಾಗುತ್ತದೆ. ಮಕ್ಕಳೇ ಆಗುವುದಿಲ್ಲ ಎಂದು ವೈದ್ಯರು ಕೈಬಿಟ್ಟಾಗ ಗಿಡಮೂಲಿಕೆಗಳಿಂದ ಮಾಡಿದ ಶಾಂತೇಶ ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸಿ ಮಕ್ಕಳ ಭಾಗ್ಯವನ್ನು ಪಡೆದುಕೊಂಡಿರುವ ಅನೇಕ ಉದಾಹರಣೆಗಳು ಇಲ್ಲಿ ಕೇಳಬಹುದು. ಸಾಡೆ ಸಾತಿ, ಅಷ್ಟಮ ಶನಿ ಇನ್ನು ಮುಂತಾದ ದೋಷ ಇರುವವರು ಶಾಂತೇಶ ಸ್ವಾಮಿಯ ದರ್ಶನ ಪಡೆದರೆ ಭಕ್ತರ ಎಲ್ಲ ದೋಷಗಳು ನಿವಾರಣೆಯಾಗುತ್ತದೆ ಎಂಬುದು ಇಲ್ಲಿಯ ಜನರ ನಂಬಿಕೆ. ಎಷ್ಟೋ ಮನೆತನಗಳ ಆರಾಧ್ಯ ದೈವ ಆಗಿರುವಂತಹ ಶಾಂತೇಶ ಸ್ವಾಮಿಯ ದರ್ಶನ ಪಡೆದು ನಾವು ಪುಣ್ಯವಂತರು ಅಂತಲೇ ಹೇಳಬಹುದು.
ಸಾತೇನಹಳ್ಳಿ ಶ್ರೀ ಶಾಂತೇಶನ ದರ್ಶನ ಮಾಡಿದಿರ ಅಂತ ಅಂದ್ಕೊಳ್ತೀನಿ. ಇವಾಗ ಇಲ್ಲಿದ್ದ 26 ಕಿಲೋಮೀಟರ್ ದೂರದಲ್ಲಿರೋ ಕದರಮಂಡಲ ಕಡೆಗೆ ನಮ್ಮ ಪಯಣ. ಬನ್ನಿ ಹೋಗೋಣ.